ನಮಸ್ಕಾರ ಬಂಧುಗಳೇ, ನಾವೀಗ ಹಾವೇರಿ ಜಿಲ್ಲೆ ರಟ್ಟಿಹಳ್ಳಿ ತಾಲೂಕು ಬೈರನಪಾದದಲ್ಲಿರುವಂತಹ ಬಹುಗ್ರಾಮ ಕುಡಿಯುವ ನೀರಿನ ಯೋಜನೆ ಈ ಪ್ಲಾಂಟಲ್ಲಿದ್ದೀವಿ. ಈಗ ಈ ಪ್ಲಾಂಟಿನಿಂದ ಒಂದು ಎಂಬತ್ತು ಮೀಟ್ರ್ ಅಥವಾ ನೂರು ಮೀಟ್ರ್ ಸರೌಂಡ್ ಒಳಗೆ, ಅಂದ್ರೆ ಹತ್ರ ಸಮೀಪದಲ್ಲಿ ಇಲ್ಲಿ ಬಿಳಿ ಕಾಣ್ತದೆ, ಇಲ್ಲಿ ನಾನು ಕಾಣ್ತದೆ ತೋರಿಸ್ತಾ ಇದೀನಲ್ಲ, ಎಂಬತ್ತು ಮೀಟ್ರ್ ಇರಬೇಕು, ಬೇಡ ನೂರು ಮೀಟ್ರ್ ಇರ್ಬೋದು ಅಷ್ಟೇ. ಅಲ್ಲಿ ಸಕ್ಕರೆ ಕಾರ್ಖಾನೆಯ ಸಂಪೂರ್ಣ ಬಗ್ಯಾಸ್, ಆ ಪೌಡ್ರ್ ಏನು ಬರುತ್ತಲ್ಲ, ಪೌಡ್ರ್ ಇಲ್ಲಿ ಬಂದು ಬೀಳ್ತಾ ಇದೆ. ಯಾವ ಪ್ರಮಾಣದಲ್ಲಿ ಬೀಳ್ತಾ ಇದೆ ಅಂದರೆ ಅದನ್ನು ಬರಿಗಣ್ಣಲ್ಲಿ ಈಗ ನೋಡಿ ಕನ್ನಡಕ ಹಾಕೊಂಬಂದೆ ನಾನು, ಬರಿಗಣ್ಣಲ್ಲಿ ಅಲ್ಲೇಸಿಂದ ಯಾರು ಯಾ- ಇಲ್ಲಿ ಇಲ್ಲಿ ಕಾರ್ಮಿಕರು ಏನು ಇದ್ರಲ್ಲಿ ಇವರು ವಾಟರ್ಮ್ಯಾನ್ಗಳು, ಇಲ್ಲಿ ವಾಟರ್ಮ್ಯಾನ್ಗಳು ಅಲ್ಲೇಸಿಂದ ಬರಿಗಣ್ಣಲ್ಲಿ ಹೋಗೋಕ್ಕಾಗಲ್ಲ, ಅಷ್ಟು ಪ್ರಮಾಣದಲ್ಲಿ ಬರ್ತಾ ಇದೆ. ಇನ್ನೂ ಎರಡು ದಿನ ಆಗಿದೆ ಅಷ್ಟೇ ಆರಂಭವಾಗಿ, ಸಕ್ಕರೆ ಕಾರ್ಖಾನೆ ಶುರುವಾಗಿ ಎರಡು ದಿನ ಆಯಿತು. ಅಂದರೆ ಈ ಈ ಬೆಳೆಯಲ್ಲಿ, ಈ ಕಬ್ಬಿನ ಬೆಳೆಯಲ್ಲಿ ಎರಡು ದಿನ ಆಯಿತು. ಇವತ್ತು ನಾನು ಮಾತಾಡ್ತಿರೋದು ಆ, ಅಕ್ಟೋಬರು ಹದಿನೈದು ಹದಿನಾಲ್ಕನೇ ತಾರೀಕು ಇವತ್ತು, ಹದಿನಾಲ್ಕನೇ ತಾರೀಕು, ಅಕ್ಟೋಬರ್ ಹದಿನಾಲ್ಕನೇ ತಾರೀಕು ಬುಧವಾರ ದಿನ ನಾವು ನಾನು ಹದಿನೈದನೇ ತಾರೀಕು ಇವತ್ತು, ಹದಿನೈದನೇ ತಾರೀಕು ಬುಧವಾರ ದಿನ ನಾನು ಮಾತಾಡ್ತಿರೋದು. ಪ್ರೆಸೆಂಟ್ ನೋಡಿ ಅಲ್ಲಿ ಬರ್ತಾ ಇದೆ, ಅದೆಲ್ಲ ಬಿಳಿ ಕಂದಲ್ಲ, ಅದೆಲ್ಲ ಬಗ್ಯಾಸ್, ಆ ಬಗ್ಯಾಸ್ ಪೌಡ್ರು. ಅದು ಗಾಳಿ, ಇದು ಈಗ ಇರೋದು ಮೂ- ಮೂಡಣ ದಿಕ್ಕಿಗಿದೆ, ನಾವು ಪಡವಣ ದಿಕ್ಕಿಗೆ ಈ- ಈ ಕಂಪ ಆ ಸಕ್ಕರೆ ಕಾರ್ಖಾನೆಯ ಪಡವಣ ದಿಕ್ಕಿಗೆ ಆ, ಈಗ ಆ, ಡ- ಏನು ಡಬಲ್ ಡಿ ಪಿ ಅಂತಾರೆ, ಇದು ಬಹುಗ್ರಾಮ ಕುಡಿಯುವ ನೀರು ಯೋಜನೆ ಅಲ್ಲಿದೆ. ಅವರು ಇರೋದು ಮೂಡಣ ದಿಕ್ಕಿಗೆ. ಆ ಭಾಗದಿಂದ ಈಗ ಮೂಡ್ಗಾಳಿ ಶುರು. ಈ ಮೂಡ್ಗಾಳಿ ಮೂರು ತಿಂಗಳು ನಾಲ್ಕು ತಿಂಗಳು ಇರುತ್ತೆ, ಮೂರು ತಿಂಗಳು ನಾಲ್ಕು ತಿಂಗಳು ಕಬ್ಬು ಇರುತ್ತೆ. ಇಷ್ಟರೊಳಗೆ ಓಟ್ ಅಲ್ಲಿರಂತ ಬರುವಂಥ ಬಗ್ಯಾಸ್ ಎಲ್ಲವೂ ಇದ್ರೆಲ್ಲ ತುಂಬ್ಕೊಂತೈತೆ. ಈಗ ಉದಾಹರಣೆಗೆ ಎರಡು ದಿನದಲ್ಲಿ ಬಂದು ಬಿದ್ದಿರೋದನ್ನ ಇಲ್ಲಿ ತೋರಿಸ್ತೇನೆ ನಿಮಗೆ. ಇದು ನೋಡ್ರಿ, ಹಂಗೆ ನೀರು ಗಮನಿಸ್ತೀರಿ ನೀವು, ಇದು ನೋಡ್ರಿ, ಇದು ಇಷ್ಟು ಕಲುಷಿತವಾದ ನೀರನ್ನ ಯಾರು ಕುಡಿತಾರೆ? ಇವತ್ತಿದು ನಲವತ್ತಾರು ಹಳ್ಳಿಗೆ ಹೋಗ್ತಾ ಇದೆ ನೀರು. ಈ ನಲವತ್ತಾರು ಹಳ್ಳಿ ಒಳಗಡೆ ಕನಿಷ್ಠ ಪ್ರಮಾಣದಲ್ಲಿ ಒಂದು ಐದು ಸಾವಿರ ಜನ ಅಂತರೂ ಗರ್ಭಿಣಿ ಸ್ತ್ರೀಯರದಾರ. ನಾನು ಅಂದಾಜಲ್ಲಿ ಹೇಳ್ತಾ ಇದ್ದೀನಿ, ಒಂದು ಐದು ಸಾವಿರ ಜನ ಗರ್ಭಿಣಿ ಸ್ತ್ರೀಯರದಾರ. ಒಂದು ಎಂಟರಿಂದ ಹತ್ತು ಸಾವಿರ ಮಕ್ಕಳಿದಾವೆ ಐದು ವರ್ಷದ ಒಳಗಿನ ಮಕ್ಕಳು. ಒಂದು ಹತ್ತು ಹದಿನೈದು ಸಾವಿರ ಜನ ಆ, ವಯಸ್ಕರಾದಂಥ ವಯೋವೃದ್ಧರು ಇದ್ದಾರ. ಅವರೆಲ್ಲ ಇಂಥ ನೀರು ಕುಡಿದ್ರೆ ಅಸ್ವಸ್ಥರಾಗೋದು, ಕಾಲರಾ ಬರೋದು, ವಾಂತಿ ಭೇದಿ ಶುರುವಾಗೋದು ಆಗಲ್ವಾ? ಅಪ್ಪಿ ತಪ್ಪಿ ಆ ಹೆಣ್ಮಕ್ಳಿಗೆ ಯಾರಿಗಾರು ಅಭಾಷಣ ಆಗೋದಿಲ್ವಾ? ಒಂದು ವೇಳೆ ಹೊಟ್ಟೆಗಿರೋ ಮಕ್ಕಳು ಏನಾದರೂ ಅಂಗವೈಕಲ್ಯರಾಗಿ ಹುಟ್ಟೋದಿಲ್ವಾ? ಇದು ನಮ್ಮ ದೇಶಕ್ಕೆ ತುಂಬಲಾರದ ನಷ್ಟ ಅಂತ ಅನ್ಸೋದಿಲ್ವಾ? ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಏನು ಮಾಡ್ತಾ ಇದ್ದೀರಿ? ನಿಮಗೆ ಹೋದ ವರ್ಷ, ಈ ವರ್ಷದ ಜನವರಿ ಎಂಟನೇ ತಾರೀಕಿಗೆ ವರದಿ ಕೊಟ್ಟತ್ತಲ್ರಿ, ಇದೇ ಸಕ್ಕರೆ ಫ್ಯಾಕ್ಟ್ರಿ ಅವರು ನಿಮ್ಮ ಹತ್ರ ವರದಿ ಕೊಡ್ತಾರೆ. ಮಿಸ್- ಯಾರು ತಹಸೀಲ್ದಾರ್ಗೆ, ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳಿಗೆ, ಗ್ರಾಮ ಪಂಚಾಯತ್ ಅಧ್ಯಕ್ಷರಿಗೆ ಮತ್ತು ಸ್ಥಳೀಯ ಪೊಲೀಸ್ ಠಾಣೆಗೆ. ಏನಂತ, ನಮ್ಗೆ ಒಂದು ತಿಂಗಳು ಅವಕಾಶ ಕೊಡಿ, ಒಂದು ತಿಂಗಳೊಳಗಾಗಿ ಇದನ್ನ ಬಗೆಹರಿಸಲಿ ಬರದಾಗೆ ಕಾಂಪೌಂಡ್ ಕಟ್ತೀವಿ, ಮೇಲೆ ಪರದೆ ಕಟ್ತೀವಿ, ಆಮೇಲೆ ಆರು ತಿಂಗಳ ಅವಕಾಶ ಕೊಡಿ. ವ- ಈಗ ಈಗ ಆಲ್ರೆಡಿ ಇಲ್ಲಿಂದ ನೀರೆಲ್ಲವೂ ಈ ಫ್ಯಾಕ್ಟ್ರಿ ಅಡಿಯಲ್ಲೇ ಇದೆ. ಇಲ್ಲಿ ಪ ನೀರು ಹೋಗೋದು ಈ ಫ್ಯಾಕ್ಟ್ರಿ ಅಡಿಲಿಂದ ಹೋಗ್ತಾ ಇದೆ. ಅಪ್ಪಿ ತಪ್ಪಿ ಆ ಪೈಪಲ್ಲಿ ಹೊಡೆದ್ರೆ, ಒಳಗಡೆ ಹೊಡೆದು ಅವ್ರದ್ದು ಯಾವ್ದಾದ್ರು ಕೆಮಿಕಲ್ ಬಿದ್ದು ಕೆಮಿಕಲ್ ರಿಯಾಕ್ಷನ್ ಆಗಿದ್ದೇ ಕರೆ ಆದರೆ ನಲವತ್ತಾರು ಹಳ್ಳಿ ಜನಗಳ ಪರಿಸ್ಥಿತಿ ಏನಾಗಬೇಕು? ಯಾರು ನೋಡೋರು ಇದನ್ನ ಪರಿಸ್ಥಿತಿನ?
ಯಾರ ಜೀವಕ್ಕೆ ಏನಾರ ಆದ್ರೆ ಯಾರು ಹೊಣೆಗಾರರು? ಅವ್ರು ಕೊಡ್ತಾರೆ ಆರು ತಿಂಗಳೊಳಗಾಗಿ ಪೈಪಲ್ಲನ್ನು ಪೈಪ್ಲೈನನ್ನು ಹೊರ ಹಾಕಿ ಒಂದು ತಿಂಗಳೊಳಗಾಗಿ ಬಗ್ಯಾಸ್ ಬ ಇಲ್ಲ ಬರ್ದಂಗೆ ಮಾಡ್ತೀವಿ ನೋಡ್ತೀವಿ ಅಂತ ನೋಡ್ಕೊಂತೀವಿ ಅಂತ ಹೇಳಿ ಲೆಟ್ರ್ ಕೊಟ್ಟು ಇವತ್ತಿಗೆ ಹತ್ತು ತಿಂಗಳು ಹನ್ನೊಂದು ಹನ್ಮೂ ಹತ್ತನ್ನೆರಡು ಎಂಟು ಹತ್ತು ದಿವಸ ಆಗಿದೆ. ಇವತ್ತಿನವರೆಗೆ ಅದು ಯಾವುದೂ ಆಗಿಲ್ಲ. ಅಲ್ಲಿ ಹಂಗೆ ಇದೆ, ಕಾಂಪೌಂಡು ಹಂಗೆ ಇದೆ, ಅದೇನಾಗಿಲ್ಲ, ಯಾವ ಪರದೆನೇ ಕೊಟ್ಟಿಲ್ಲ, ಏನಿಲ್ಲ, ಬಗ್ಯಾಸ್ ಸಂಪೂರ್ಣವಾಗಿ ಬರ್ತಾ ಇದೆ. ಇಲ್ಲಿ ನೋಡಿದ್ರೆ ನೀವಿಲ್ಲ. ಇಲ್ಲಿ ನಾನು ಸಂಬಂಧಪಟ್ಟ ಅಧಿಕಾರಿಗಳು ಪ್ರಶ್ನೆ ಮಾಡ್ಲಿಕ್ಕೆ ಇಷ್ಟಪಡ್ತೀನಿ. ನಾನೊಬ್ಬ ತಂದೆಯಾಗಿ, ಎರಡು ಮಕ್ಕಳ ತಂದೆಯಾಗಿ ನಾನು ಮಾತಾಡ್ತಿದ್ದೀನಿ. ನನ್ನ ಮಕ್ಕಳು ಇನ್ನೂ ಐದು ವರ್ಷದ ಒಳಗಿನ ಮಕ್ಕಳಿದ್ದಾರೆ. ಈ ನೀರನ್ನು ಕುಡಿದ್ರೆ ನಮ್ಮ ಮಕ್ಕಳಿಗೆ ಕಾಲರ ಬರಲ್ವಾ? ನನ್ನಂತೆ ಈ ತಾಲೂಕಿನಲ್ಲಿ ನಲವತ್ತಾರು ನಲವತ್ತೇಳು ಹಳ್ಳಿಗಳಲ್ಲಿ ಮಕ್ಕಳಿದ್ದಾವೆ. ಅವು ನಮ್ಮ ಮಕ್ಕಳಿದ್ದಂಗೆ. ಅವಕ್ಕೂ ಕಾಲರ ಬಂದರೆ ನಮ್ ನಮಗೆ ನೋವಾಗಲ್ವಾ? ಈ ದೇಶಕ್ಕೆ ನಷ್ಟ ಆಗಲ್ವಾ? ಇದನ್ನ ಅರ್ಥ ಮಾಡ್ಕೊಳ್ಳೋ ಸೆನ್ಸ್ ಇಲ್ವಾ? ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳೇ, ನಾನು ನಿಮ್ಮನ್ನು ಪ್ರಶ್ನೆ ಮಾಡ್ತೀನಿ. ಈಗ ಸಂಬಂಧಪಟ್ಟ ಅಧಿಕಾರಿಗಳನ್ನ ಪ್ರಶ್ನೆ ಮಾಡ್ತೇನೆಂದ್ರೆ, ಇಲ್ಲಿರುವಂಥ ನೀರು ನನ್ನ ಮನೆಗೆ ಬರ್ತಾ ಇದೆ. ನನ್ನ ಮನೆ ನಲ್ಲಿ ನೀರು ಹಿಡಿತಾ ಇದ್ದೀನಿ. ನನ್ನ ಮನೆ ಟ್ಯಾಂಕಲ್ಲಿ ಅಂದ್ರೆ ಒಳಗಡೆ ಇರುವಂತ ಏನು ಅಂಡೆ ಇದೆಯಲ್ಲ, ಅಂಡೆ ಒಳಗಿದೆ. ಆ ಅಂಡೆ ಒಳಗಿರೋ ನೀರನ್ನ ಸ್ವಲ್ಪ ಅಲ್ಲಿ ಜಳ ಇದಾಗುತ್ತೆ ಅಲ್ಲ ಸೌಂಡು. ಆ ಅಂಡೆ ಒಳಗಿರುವಂತ ನೀರನ್ನ ನಾನು ಕುಡಿತೀನಿ ಮೊದಲು, ಆಮೇಲೆ ನೀವು ಕುಡೀರಿ. ಯಾರು? ಮಾನ್ಯ ತಾಲೂಕು ದಂಡಾಧಿಕಾರಿಗಳೇ ಮತ್ತು ಸಿ ಎಸ್ ಅಧಿಕಾರಿಗಳೇ ಮತ್ತು ಜಿಲ್ಲಾಧಿಕಾರಿಗಳೇ, ಮಾನ್ಯ ಜಿಲ್ಲಾಧಿಕಾರಿಗಳೇ, ಇ ಒ ಸಾಹೇಬ್ರೆ, ಹಳ್ಳೂರು ಗ್ರಾಮ ಪಂಚ ಬಿಡಿ, ಹಳ್ಳೂರು ಗ್ರಾಮ ಪಂಚಾಯತಿ ಪಿ ಡಿ ಅವ್ರಿಗಾಗ್ಲಿ, ಅಧ್ಯಕ್ಷರಿಗಾಗ್ಲಿ, ಮೆಂಬರ್ಗಳಿಗಾಗ್ಲಿ ಅವ್ರ ಚರ್ಮದ ದಪ್ಪ ಇದೆ. ಯಾಕಂದ್ರೆ ನಾವು ಕೊಟ್ಟು ಕೊಟ್ಟು ಹೇಳಿ ಹೇಳಿ ವರದಿ ಕೊಡೋದು, ಲೆಟ್ರ್ ಕೊಡೋದು, ಲೆಟ್ರ್ ಕೊಡೋದು, ಅವನ್ ತಗೊಂಡು ಮಂಡೆ ಕಿತ್ತಿನ ಬಿಸಾಕೋದು ಮಾಡ್ತಿದ್ರೆ ನಮ್ಗೆ ಗೊತ್ತಿದೆ. ಎಷ್ಟು ಸಾರಿ ಇದನ್ನ ಅವ್ರ ಗಮನಕ್ಕೆ ತಂದಿದ್ದೀವಿ, ಮೌಖಿಕವಾಗಿ ತಂದಿದ್ದೀವಿ, ಲಿಖಿತ ರೂಪದಲ್ಲಿ ತಂದಿದ್ದೀವಿ, ಯಾವುದು ಕ್ರಮ ತಗೊಂಡಿಲ್ಲ ಅವರು. ಅವರಿಗೆ ಚರ್ಮ ದಪ್ಪ ಇದೆ. ನಾನು ಈ ಬೇರೆ ಅಧಿಕಾರಿಗಳು ಕೇಳ್ತೀನಿ, ಇ ಒ ಸಾಹೇಬ್ರೆ, ಸಿ ಎಸ್ ಒ ಸಾಹೇಬ್ರೆ, ಜಿಲ್ಲಾಧಿಕಾರಿಗಳೇ, ತಾಲೂಕು ದಂಡಾಧಿಕಾರಿಗಳೇ, ಇದಕ್ಕೆ ಸಂಬಂಧಪಟ್ಟಂತ ಮಾಲಿನ್ಯ ಅಧಿಕಾರಿಗಳೇ, ನೀರಿನ ಸಂಬಂಧಪಟ್ಟಂತ ಅಧಿಕಾರಿಗಳೇ, ನೀವೇನ್ ಮಾಡ್ತೀರಿ? ಕುಡಿಯೋ ನೀರಿನ ನೈರ್ಮಲ್ಯತೆ ಎಲ್ಲಿದೆ, ಏನಾಗ್ತಿದೆ ಬಂದು ನೋಡಿದಿರ ಒಂದ್ಸರಿ? ನಾನ್ ನಿಮಗೆ ಆಗ್ರಹಿಸ್ತಾ ಇದೀನಿ, ಈ ನಲವತ್ತಾರು ಹಳ್ಳಿ ನೀರನ್ನು ಕುಡಿದಾರೆ, ಇಲ್ಲಿ ಇಲ್ಲಿ ನೀರು ಹೋಗುವಂತ ನಲವತ್ತಾರು ಹಳ್ಳಿ ಜನ ಇದ್ರಲ್ಲ, ಯಾವ್ದಾದ್ರು ಮಕ್ಕಳಿಗೆ ವಾಂತಿ ಭೇದಿ ಶುರುವಾದ್ರೆ, ಯಾರಾದ್ರೂ ಅಸ್ವಸ್ಥರಾಗಿ ವೃದ್ಧರು ವಯಸ್ಸು ವಯೋವೃದ್ಧರು ಅಂದ್ರೆ ಅಸ್ವಸ್ಥರಾದ್ರೆ, ಅಥವಾ ಯಾರಿಗಾದ್ರೂ ಬೇರೆ ಇನ್ಯಾವ್ದಾದ್ರು ವಾಟರ್ ಇನ್ಫೆಕ್ಷನ್ ಕಾಯಿಲೆಗಳು ಬಂದಿದ್ದೆ ಕರೆ ಆದ್ರೆ, ಅವ್ರು ಯಾರಾದ್ರೂ ಸಾವು ನೋವುಗಳಿಗೆ ಏನೇ ಆದ್ರೂ ಅದಕ್ಕೆ ನೀವೇ ಹೊಣೆಗಾರ ಆಗ್ತೀರಿ. ನೀವು ಕೊಲೆಗಾರರ ಪಟ್ಟಿಗೆ ಸೇರ್ತೀರಿ. ನಿಜವಾಗೂ ಕೊಲೆಗಾರರ ಕೊಲೆ ಮಾಡ್ದಂಗೆ, ನಿಮಗೆ ವಿಷಯ ಗೊತ್ತಿದ್ದು ನಿರ್ಲಕ್ಷ್ಯ ಮಾಡಿದ ಖಂಡಿತ ಕೊಲೆ ಮಾಡ್ದಂಗೆ ಅರ್ಥ ಮಾಡ್ಕೋಬೇಕಾಗಿದೆ ನೀವು. ನಾವ್ ಇಲ್ಲೇ ಹೋಗ್ಬೇಕಂದ್ರೆ ಕರ್ನಾಟಕ ಇಲ್ಲದೇನೆ ಅಲ್ಲಿ ಹೋಗಕ್ಕಾಗಲ್ಲ, ಅಷ್ಟು ಪ್ರಮಾಣದಲ್ಲಿ ಬರ್ತಾ ಇದೆ ಈ ಬಗ್ಯಾಸ್. ಇಲ್ಲೇಸಿಂದ ನಾವು ಈಗ ಅಲ್ಲೇ ಹೋಗ್ಬೇಕು, ಫ್ಯಾಕ್ಟ್ರಿ ಒಳಗಿಂದ ಹೋಗ್ಬೇಕು. ಬಗ್ಯಾಸ್ ಕಣ್ಣಿಗೆ ಅಷ್ಟು ಪ್ರಮಾಣದಲ್ಲಿ ಬರ್ತಾ ಇದೆ. ಇಷ್ಟಕ್ಕೂ ಈ ಫ್ಯಾಕ್ಟ್ರಿಗೆ ಇಷ್ಟು ಜನ ಕಾರ್ಮಿಕರು ಬರ್ಬೇಕು. ಇಲ್ಲೆಲ್ಲ ಇದೆ ಅಲ್ಲ ನೀರು, ಏನು ನೀರಿನ ಪ್ಲಾಂಟ್ಗೆ ಬರಕ್ ದಾರಿ ಎಲ್ಲಿದೆ ನಿಮಗೆ? ಮೊದಲು ನೀರಿನ ಪ್ಲಾಂಟ್ ಹುಟ್ಟಿತ್ತ, ಸಕ್ಕರೆ ಫ್ಯಾಕ್ಟ್ರಿ ಹುಟ್ಟಿತ್ತ? ಸಕ್ಕರೆ ಫ್ಯಾಕ್ಟ್ರಿ ಹಿಂದ್ಗಡೆ ಆಗಿದೆ. ಮೊದಲಾಗಿದ್ದು ನೀರಿನ ಟ್ಯಾಂಕು ಇದು double D P, double D P ಬರ್ಲಿಕ್ಕೆ ದಾರಿ ಇಲ್ಲ. ಸಕ್ಕರೆ ಫ್ಯಾಕ್ಟ್ರಿ ಒಳಗಡೆ ಅಲ್ಲಿರೋ ಸೆಕ್ಯೂರಿಟಿಗೆ ನಾವು ಸಲ ಮಾಡೋದು ಒಳ ಬರ್ಬೇಕಾದ ಪರಿಸ್ಥಿತಿ ಇದೆ.
ಎಲ್ಲಿ ಎಲ್ಲಿ ತಗೊಂಡು ಹೊಂಟಿದ್ದೀರಿ ನೀವು? ದಯವಿಟ್ಟು ಹೇಳ್ತಿದ್ದೀನಿ ಮಾನ್ಯ ಜಿಲ್ಲಾಧಿಕಾರಿಗಳೇ ಮತ್ತು ತಾಲೂಕಿನ ಗಣ್ಯ ಶಾಸಕರೇ, ದಯವಿಟ್ಟು ಈ ಸ್ಥಳವನ್ನು ಪರಿಶೀಲನೆ ಮಾಡಿ ಇದಕ್ಕೆ ಸೂಕ್ತ ಕ್ರಮ ತಗೊಳ್ಳೇಬೇಕು. ನೀವು ಜನನಾಯಕರಿದ್ದೀರಿ, ನಿಮ್ಮ ಮೇಲೆ ಅಪಾರವಾದ ಗೌರವ ಇದೆ. ದಯವಿಟ್ಟು ನಾಳೆನೇ ಬನ್ನಿ ಸ್ಪಾಟ್ಗೆ. ನಾನು ಅಧಿಕಾರಿಗಳು ಕೇಳ್ತಾ ಇದ್ದೀನಿ, ಈಗ ಜಿಲ್ಲಾಧಿಕಾರಿಗಳು ಒಟ್ಟರು ಮತ್ತೆ ತಾಲೂಕು ದಂಡಾಧಿಕಾರಿಗಳು ಸಮೇತ ಕೇಳ್ತಾ ಇದೀನಿ. ನಮ್ಮ ಮನೆಯಲ್ಲಿ ಇದೇ ನೀರು ಇದೆ, ಬನ್ರಿ, ನಾನು ಕುಡಿತೀನಿ, ನೀವು ಕುಡೀರಿ. ನಿಮ್ಮ ಮನೆಯಲ್ಲಿ ಯಾರಾದ್ರೂ ಪ್ರೆಗ್ನೆಂಟ್ ಇದ್ದವರಿದ್ರ, ಗರ್ಭಿಣಿ ಸ್ತ್ರೀಯರಿದ್ರೆ ಕರ್ಕೊಂಡು ಬನ್ನಿ, ಕುಡಿಸ್ರಿ ನೋಡೋಣ. ನಿಮ್ಮ ಮನೆಯಲ್ಲಿರುವಂತ ಸಣ್ಣ ಸಣ್ಣ ಮಕ್ಕಳಿಗೆ ತಗೊಂಬಂದು ಕುಡಿಸ್ರಿ. ನಾವ್ ಹೆಂಗ್ ನಮ್ಮ ಮಕ್ಳಿಗೆ ಕುಡಿಸ್ತೀವಲ್ಲ, ಇದೇ ನೀರನ್ನ ನಿಮ್ಮ ಮಕ್ಳಿಗೆ ಕುಡಿಸಿ ಸ್ವಾಮಿ. ನಿಮಗಾದ್ರೂ ಬಿಸ್ಲೆರಿ ಬೇಕು. ನಾವೀಗ ಬಡವ್ರು ನೋಡಿ, ಇವನ್ನ ದನ ಕುಡಿಯಂಗಿಲ್ರಿ. ದನ ಕುಡಿಯೋಕ್ಕೂ ಯೋಗ್ಯ ಇಲ್ಲದ ನೀರನ್ನ ನಾವು ಜನ ಕುಡಿತಾ ಇದೀವಿ. ಈಗ ದನ ಕುಡಿಯೋಕ್ಕೂ ಯೋಗ್ಯ ಇಲ್ಲದ ನೀರನ್ನ ನಾವು ಜನಗಳು ಕುಡಿತಾ ಇದೀವಿ. ನಿಮಗೇನು ಯಾವನ್ ಸತ್ರೇನ್, ಯಾರು ಹಾಳಾದ್ರೇನು, ನಮಗೆ ಒಟ್ಟು ಟ್ಯಾಕ್ಸ್ ಬರಂಗ್ ಬರ್ತದೆ, ನಾವು ಚೆನ್ನಾಗಿದ್ದೀವಿ, ಸಂಬಳ ಬರ್ತೈತೆ, ನಾವು ಚೆನ್ನಾಗಿದ್ದೀವಿ ಅಂತ ನೀವು ತಲೆಯಲ್ಲಿ ಇಟ್ಕೊಂಡಿದ್ದೀರಿ. ನಾವೆಲ್ಲ ಒಂದ್ ಕೆಲಸ ಮಾಡಿ, ನಮ್ಗೆ ಎಲ್ರಿಗೂ ದಯಾಮರಣ ಕೊಟ್ಬಿಡಿ. ನೀವೆಲ್ಲರೂ ಏನ್ ಬೇಕಾ ಕೂಡ ಸತ್ತೋಗ್ರಿ, ನಾವ್ ಈ ತಾಲೂಕಿನ ತುಂಬಾ ಉರುಳಾಡ್ಕೊಂಡಿರ್ತೀವಿ ಅಂತ ಅಧಿಕಾರಿಗಳು ನೀವು ಆರಾಮ್ ಉರುಳಾಡ್ಕೊಂಡಿರಂತ್ರಿ. ನಿಮ್ಗೆ ಹೆಂಗು ಕಾರ್ ಕೊಟ್ಟಿದ್ದೀವಿ, ಡೀಸೆಲ್ ಪೆಟ್ರೋಲ್ ಕೊಡ್ತಿದ್ದೀವಿ, ನೀವು ಆಯವಾಗಿದ್ದೀರಿ, ಇದ್ದು ಬಿಡ್ರಿ. ಬಡವರ ಜೀವದ ಜೊತೆ ಆಟ ಆಡ್ತಿದ್ದೀರಿ. ಇದು ನೀವು ಅಷ್ಟು ಸುಲಭ ತಿಳ್ಕೊಬೇಡಿ. ಇದರ ಪರಿಣಾಮ ಏನ್ ಬೇಕಾದ್ರೂ ಆಗ್ಬೋದು ಮುಂದೆ. ಜನ ಸಿಡಿದೆದ್ದು ಕಲ್ಲು ಹೊಡೆಯುವ ಮೊದಲು ಜಾಗೃತರಾಗಿ ನಾಳೆನೇ ಬರ್ಬೇಕು ಸ್ಪಾಟಿಗೆ. ಆ ಗ್ರಾಮ ಪಂಚಾಯತಿ ಪಿ ಡಿ ಅವರಿಗೆ ಒಂದ್ ಸ್ವಲ್ಪ ಚುಚ್ಚಿ ಹೇಳ್ರಿ ಅವ್ರಿಗೆ. ನಾವು ಈಗ ಮೂರು ದಿವಸದಿಂದ ಪ್ರೊಟೆಸ್ಟ್ ಮಾಡ್ತಾನೆ ಇದೀವಿ, ಹೇಳ್ತಾನೆ ಇದೀವಿ, ವಿನಂತಿ ಮಾಡ್ಕೊಂಡಿದ್ದೀವಿ ಸರ್, ದಯವಿಟ್ಟು ನೀರು ಧೂಳು ಬರ್ತಾ ಇದೆ ಸರ್, ಅಲ್ಲಿ ನೋಡಿ ಸರ್, ಜನಗಳು ಮಕ್ಕಳು ಮರಿ ಕುಡಿತಾರೆ ಸರ್. ಈಗ ಮೂಡುಗಾಳಿ ಸರ್, ಎಲ್ಲ ನೀರು ಈ ಕಡೆಗೆ ಬರೋದು, ಆ ಇದು ಪೌಡ್ರು, ಆ ಧೂಳು ಓಟು ಈ ನೀರೆಲ್ಲ ಬಂದ್ಬಿಡ್ತದೆ. ನೀವೇ ಈಗ ನೋಡಿದ್ರಿ ಪ್ರೆಸೆಂಟ್ ಆ ಪರಿಸ್ಥಿತಿ ನೋಡಿದ್ರಿ. ನಾನು ಒಂದ್ಸರಿ ಕ್ಯಾಮ್ರಾ ಹಿಡೀರಿ ಇದನ್ನ ನೋಡ್ರಿ, ಇದನ್ನ ಆ ಧೂಳು ನೋಡಿದ್ರೆ ಬರೋದು. ದಯವಿಟ್ಟು ನಿಮ್ಗೆ ಕೈ ಮುಗಿಕಂತೀವಿ. ನಿಮ್ಮೆಲ್ಲ ಅಧಿಕಾರಿಗಳ ಮೇಲೆ ನಮಗೆ ಅಪಾರವಾದ ವಿಶ್ವಾಸ ಇದೆ, ಗೌರವ ಇದೆ. ನೀವು ಖಂಡಿತ ನ್ಯಾಯ ದೊರಕಿಸ್ಕೊಡ್ತೀರ ಅನ್ನುವಂಥ ವಿಶ್ವಾಸದ ಮೇಲೆ ಕೇಳ್ಕೊಂತ ಇದ್ದೀವಿ. ನಮಗೆ ದಯವಿಟ್ಟು ಇದರಿಂದ ಮುಕ್ತಿ ಕೊಡಿ. ಒಂದು ನಿಮ್ ಡಬಲ್ ಡಿಪಿನೇ ಕ್ಯಾನ್ಸಲ್ ಮಾಡ್ಬಿಡಿ, ಅವು ಫ್ಯಾಕ್ಟ್ರಿ ಇರಲಿ, ಇಲ್ಲ ಫ್ಯಾಕ್ಟ್ರಿ ಇರಿಸ್ರಿ, ಇದು ಸರಿಪಡಿಸಿ. ಇಲ್ಲಿ ಏನು ಬೇಡಪ್ಪ ಅಂದ್ರೆ ಅವರು ಇರ್ಬೇಕು ನಾವು ಇರ್ಬೇಕು ಅಂದ್ರೆ ಅದನ್ನ ಅಲ್ಲಿ ಬರುವಂತ ಬಗ್ಯಾಸ್ ಚಿಲುಮೆ ಏನಿದೆ ಆ ಚಿಲುಮೆಯನ್ನ ಡೀಪ ಕೆಳಮಖ ಮಾಡಿ ಇಡೋದು, ಇಲ್ಲಿ ಬಹು ಎತ್ತರ ಎತ್ತರವಾದಂತ ಗೋಡೆ ಕಟ್ಟೋದು, ಒಟ್ಟಲ್ಲಿ ಅಲ್ಲಿಯ ಬಗ್ಯಾಸ್ ಪೌಡ್ರ್ ಯಾವ್ದು ಇಲ್ಲಿ ಬರ್ದಂಗೆ ನೋಡ್ಕೊಳ್ಳೋ ಹೊಣೆ ನಿಮ್ದೇ. ಇಲ್ಲ ಅಂದ್ರೆ ಇಲ್ಲಿ ಆಗುವಂತ ಎಲ್ಲ ಅನಾಹುತಗಳು, ಇದರಿಂದ ಈ ನೀರಿನಿಂದ ಆಗುವಂತ ಅನಾಹುತಗಳ ಎಲ್ಲ ಹೊಣೆಗಾರರು ನೀವೇ ಆಗಿರ್ತೀರಿ. ಮಾನ್ಯ ಜಿಲ್ಲಾಧಿಕಾರಿಗಳು, ಮಾನ್ಯ ತಾಲೂಕು ದಂಡಾಧಿಕಾರಿಗಳು, ಸಿ ಎಸ್ ಒ ಅಧಿಕಾರಿಗಳು, ಇಒಗಳು ಮತ್ತು ಮಾಲಿನ್ಯ ಅಧಿಕಾರಿಗಳು, ಇವ್ರು ನೀವೆಲ್ಲರೂ ನೀವು ಜವಾಬ್ದಾರರಾಗಿರ್ತೀರಿ. ಬಹುಮುಖ್ಯವಾಗಿ ಎ ಒನ್ ಆರೋಪಿ ಆಗ್ತಾರೆ ಹಳ್ಳೂರು ಗ್ರಾಮದ ಗ್ರಾಮ ಪಂಚಾಯತಿ ಅಧಿಕಾರಿಗಳು ಮತ್ತಲ್ಲಿ ಗ್ರಾಮ ಪಂಚಾಯತ್ ಸದಸ್ಯರ ಅಧ್ಯಕ್ಷರು. ಇವರು ಎನ್ ಒ ಸಿ ಕೊಟ್ರೆ ಹೆಂಗ್ ಕೊಟ್ರಿ? ಈ double D P pipe line ಅಡಿಯಲ್ಲಿ ಇಟ್ಕೊಂಡು ಅದ್ರ ಮೇಲೆ ನೀವು ಫ್ಯಾಕ್ಟ್ರಿ ಕಟ್ಟಕ್ಕೆ ಎನ್ ಒ ಸಿ ಹೆಂಗ್ ಕೊಟ್ರಿ? ಅಪ್ಪಿ ತಪ್ಪಿ ಏನಾದ್ರೂ ಪೈಪ್ ಒಳಗಡೆ ಹೊಡೆದು ಇಲ್ಲಿ ಅಲ್ಲಿ ಉತ್ಪಾದನೆ ಆಗುವಂತ ಕೆಮಿಕಲ್ ಅದ್ರೊಳಗೆ ಹೋಗಿ ಕೆಮಿಕಲ್ ರಿಯಾಕ್ಷನ್ ಆಗಿ ಯಾರ್ದಾರ ಜೀವ ಹೋದ್ರೆ ಏನ್ ಗಣಿ ಗತಿ? ನಲವತ್ತಾರು ಹಳ್ಳಿ ಜನ ನೀರು ಕುಡಿತೈತಿ ಇದನ್ನ.
ಇವ್ರ ಮೇಲೆ ವಿಶ್ವಾಸ ಇಟ್ಟು ನೀರು ಚೆನ್ನಾಗಿದೆ ನಾವು ವಿಶ್ವಾಸದ ಮೇಲೆ ಕುಡಿತಾ ಇದ್ವಿ. ಅಲ್ಲಿ ಒಳಗಡೆ ಫ್ಯಾಕ್ಟ್ರಿ ಫ್ಯಾಕ್ಟ್ರಿ ಒಳಗಿರುವಂತ ಪೈಪ್ ಲೈನ್ ಲೀಕೇಜ್ ಆಗಿ ಏನಾದ್ರು ಕೆಮಿಕಲ್ ಹೋದ ಕೆಮಿಕಲ್ ರಿಯಾಕ್ಷನ್ ಆದ್ರೆ ಯಾರು ಹೊಣೆ?
ಒಬ್ರು ಇಬ್ರು ಸಾಯಲ್ಲ.
ನಿಮ್ಮ ನಿಮ್ಮ ಒಬ್ರಿಬ್ರು ಸಾವಲ್ಲ, ನಲವತ್ತೈದು ನಲವತ್ತಾರು ಹಳ್ಳಿ ಜನ ಸಾಯ್ತಾರೆ, ಸಣ್ಣ ಮಕ್ಕಳು ಸಾಯ್ತವೆ. ನೋವಾಗಲ್ವಾ? ಬನ್ನಿ ಮೇಡಮ್, ಬನ್ನಿ ಸರ್, ದಯವಿಟ್ಟು ನೀವೇ ಕುಡಿ ಬರೀ ಇದನ್ನ. ನಿಮ್ಮ ಮನೆಯಾಗಿರೋ ಗರ್ಭಿಣಿ ಸ್ತ್ರೀಯರು ಕರ್ಕೊಂಡ್ ಕುಡಿಸ್ರಿ, ನಿಮ್ಮ ಮನೆಯಲ್ಲಿರೋ ಮಕ್ಕಳು ಕರ್ಕೊಂಬಂದ್ ಕುಡಿಸ್ರಿ. ನಾವು ಕುಡಿತೀವಿ, ನೀವು ಕುಡೀರಿ ನೋಡೋಣ. ಈ ಈ ವಾಸ್ತವಾಂಶ ದಯವಿಟ್ಟು ಗಮನಿಸಬೇಕು. ಈಗ ಮೂರು ದಿನಗಳಿಂದ ಇಲ್ಲಿ ನಡೀತಕ್ಕಂಥ ಘಟನೆಗಳು ದಯವಿಟ್ಟು ಗಮನಿಸಬೇಕು. ಅದು ತೋರಿಸಿ ಅಣ್ಣ ಇಲ್ಲಿ ಒಂದು ನಿಮಿಷ. ಅದೇ ಗ್ಯಾಸ್ ಅಲ್ಲಿ ನೋಡಿ ಹೆಂಗ್ ಬರ್ತಾ ಇದೆ. ಆ ಕೆಂಪು ಕೇಸರಿ ಹಾ ಜೂಮ್ ಮಾಡಿ ಅಲ್ಲಿ ನೋಡಿ, ಆ ಕೇಸರಿ ಕವರ್ ಇದೆಯಲ್ಲ ಅಲ್ಲಿ ನೋಡ್ರಿ ಬರ್ತಾ ಇದೆ ಅದು.
ಅಲ್ಲಿ ಬಿಳಿಯ ಪ್ರಮಾಣದಲ್ಲಿ, ಬಿಳಿ ಬಣ್ಣದಲ್ಲಿ.
ಅದು ಅಷ್ಟು ಹಿಂಗೆ ಈ ಕಡೆಗೆ ಬರ್ತಾ ಇದೆ. ಗಾಳಿ ನಿಮ್ಗೆ ಕಾಣ್ತಾ ಇದೆ ನೋಡ್ರಿ. ನೋಡಿ ಯಾರು ಬರ್ತಾರೆ ಇಲ್ಲಿಂದ ಎಪ್ಪತ್ತರಿಂದ ಎಂಬತ್ತು ಮೀಟರ್ ಇಲ್ಲ, ಎಪ್ಪತ್ತು ಮೀಟರ್ ಇಲ್ಲ ಅದು. ನೋಡಿ ಬರ್ತಾ ಇರೋದು ಅದನ್ನ. ಯಾವ ಕಂಪೌಂಡ್ ಕಟ್ಟಿದ್ದಾರೆ, ಯಾವ ಕಂಪೌಂಡ್ ಇದೆ, ಯಾವ ಪರದೆ ಇದೆ ಅಲ್ಲಿ, ಯಾವ್ದು ಮರೆ ಮಾಡಿದ್ದಾರೆ ಇವರು?